ಎಲ್ರಿಗೂ ನಮಸ್ಕಾರ. Welcome back to my YouTube channel Mala Shivakumar vlog in Kannada. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಾನು ನನ್ನ ಮಗನಿಗೆ ಕಷಾಯ, ಅಂದರೆ ಅವ್ನು ತುಂಬ ಕೆಮ್ಮಾಗ್ಬಿಟ್ಟಿತ್ತು ಮತ್ತು ನನಗೂ ತುಂಬ ಕೆಮ್ಮಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಅವನಿಗೊಂದು ಕಷಾಯ ಮಾಡಿ ಪ್ರಿಪೇರ್ ಮಾಡಿ ಅವನಿಗೆ ಕುಡಿಸೋಣ ಅಂತಂದ್ಬಿಟ್ಟು ದೊಡ್ಡಪತ್ರೆ, ಲವಂಗ ಮತ್ತು ಮೆಣಸು, ಒಂದು ಬೆಳ್ಳುಳ್ಳಿ, ಉಪ್ಪು ಇವೆಲ್ಲ ತೊಗೊಂಡು ಗ್ಯಾಸ್ ಒಲೆ ಮೇಲೆ ಸ್ವಲ್ಪ ಅದನ್ನು ಬೆಚ್ಚಗೆ ಮಾಡಿಕೊಂಡು ಸುಟ್ಕೊಂಡು ಸ್ವಲ್ಪ ಅದ್ರಾಗಿರೋ ಘಮ ಎಲ್ಲ ಇದು ಮಾಡಿ ಸ್ವಲ್ಪ ಬೆಚ್ಚಗಾಗೋ ರೀತಿಯಲ್ಲಿ ಅದನ್ನು ಸುಟ್ಕೊಂಡು ಕೈಯಲ್ಲಿ ಕ್ರಷ್ ಮಾಡಿ ಕ್ರಷ್ ಮಾಡಿ ಅದನ್ನು ಏನು ರಸ ಬರುತ್ತಲ್ಲ ಅದನ್ನು ಮಕ್ಳಿಗೆ ಕೊಡೋದ್ರಿಂದ ಬೇಗನೆ ಕಫ ಎಲ್ಲ ಕರಗೋ ಕರಗುತ್ತೆ. ನಾನು ಆಗಾಗ ನನ್ನ ಮಗನಿಗೆ ಏನಾದರೂ ಕಫ ಆದರೆ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಯಸ್ಸು ಮ ನನ್ನ ವಯಸ್ಸು ತುಂಬ ಕಿರಿಕಿರಿ ಅನಿಸ್ತಿದೆ, ನಾನು ಅವನು ತೊಗೊಂಡೆ. ಮತ್ತು ಇವತ್ತಿನ ಟಿಫನ್ಗೆ ಚಪಾತಿ ಮಾಡಿದ್ವಿ. ಚಪಾತಿ ಮಾಡಿ ಜೊತೆಗೆ ತೊಂಡೆಕಾಯಿ ಗ್ರೇವಿ ಮಾಡಿದ್ವಿ. ತೊಂಡೆಕಾಯಿ ಗ್ರೇವಿನ ನಮ್ಮ ಅತ್ತೆ ಮಾಡಿದರು. ಮತ್ತು ಸಿಂಪಲ್ಲಾಗಿ ನಾನು ವೆಡ್ನಸ್ಡೇ ಒಂದು ಮದುವೆಗೆ ಮದುವೆ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಸ್ಯಾರಿ ಡ್ರಾಪಿಂಗ್ ಮಾಡ್ಕೋತಿದ್ದೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಯೂಟ್ಯೂಬ್ ನೋಡಿಕೊಂಡು ನಾನು ಕಲಿತೆ. ಮತ್ತು ಹಾಗೆ ನನ್ನ ಮಗನಿಗೆ ಸುಮ್ಮನೆ ಟಿ ವಿ ನೋಡು ಅಂತಂದರೆ ಅವನು ಪಪ್ಪ ಮದುವೆದು ವಿಡಿಯೋ ಹಾಕ್ಕೊಡು ಅಂತ ಕೇಳಿದ. ಅದಕ್ಕೋಸ್ಕರ ನಮ್ಮ ಮದುವೆದೊಂದು ಸಣ್ಣ ಕ್ಲಿಪ್ ಹಾಕಿದ್ದೀನಿ ನೋಡಿ. ಮದುವೆ ಅಂದ್ರೇ ಎಲ್ಲರಿಗೂ ಒಂದು ಖುಷಿ. ಸೊ ಅವತ್ತಿನ ದಿನ ನನಗೂ ಸ್ವಲ್ಪ ಭಯ, ಖುಷಿ ಎಲ್ಲ ಆಗಿತ್ತು.